Welcome back Laxmiputra GK classes. ಇವತ್ತಿನ ಕ್ಲಾಸ್ನಲ್ಲಿ ಸಂಖ್ಯಾಶಾಸ್ತ್ರ, ನಂಬರ್, ಸಂಖ್ಯೆ ಅಂದರೆ ಏನು? ಫಸ್ಟಿಗೆ ನಾವು ಎದಕ್ಕಪ್ಪ ಸಂಖ್ಯೆ ಏನು ಬೇಕಂತಂದರೆ, ಸಂಖ್ಯೆ ಅಂದರೆ ಪ್ರಮಾಣವನ್ನು ಸೂಚಿಸುವ ಚಿಹ್ನೆ. ಸಂಖ್ಯೆ ಅಂತಂದರೆ ಉದಾಹರಣೆಗೆ ಯಾವ ಇರ್ತದಂದ್ರೆ 1 2 3 4 5, ಓಕೆನಾ? ಸಂಖ್ಯೆಗಳ ವಿಧಗಳು ನೋಡ್ರಿ. ಸಂಖ್ಯೆ ವಿಧಗಳು ಯಾವಪ್ಪ ಅಂತಂದರೆ, ಫಸ್ಟಿಗೆ ಸ್ವಾಭಾವಿಕ ಸಂಖ್ಯೆಗಳು. ಮೊದಲನೇದು ಯಾವಪ್ಪ ಅಂತಂದರೆ ಸ್ವಾಭಾವಿಕ ಸಂಖ್ಯೆಗಳು. ಸ್ವಾಭಾವಿಕ ಸಂಖ್ಯೆಗಳು ಯಾವುದರಿಂದ ಸ್ಟಾರ್ಟ್ ಆಗ್ತಾವ ಅಂತಂದರೆ 1 2 3 4 5. ಅದರ ಸಂಕೇತ ಏನಪ್ಪ ಅಂದರೆ ಕ್ಯಾಪಿಟಲ್ ಎನ್. ನೆಕ್ಸ್ಟ್ ಏನಪ್ಪ ಅಂತಂದರೆ ಪೂರ್ಣ ಸಂಖ್ಯೆಗಳು, whole numbers. Whole numbers start ಆಗೋದು 0ದಿಂದ, ಓಕೆ. ಅದರ ಸಂಕೇತ ಡಬ್ಲ್ಯೂ. ಪೂರ್ಣಾಂಕಗಳು ಅಪ್ಪ ಅಂತಂದರೆ integers. Plus minus with 0 ಇದ್ದರೆ ಪೂರ್ಣಾಂಕಗಳು ಅಂತ ಕರೀತಾರೆ. ಅದು ಝಡ್ ಸಂಕೇತದಿಂದ ಸೂಚಿಸ್ತೀವಿ. ನೆಕ್ಸ್ಟ್ ರ್ಯಾಷನಲ್ ನಂಬರ್ಸ್ ಅಂತಂದರೆ ಎದಕ್ಕೆ ಕರಿಬೇಕಂತಂದರೆ, ಪಿ ಬೈ ಕ್ಯೂ ಫಾರ್ಮ್ದಾಗ ಯಾವ್ದು ಇರ್ತದ ಅದೆಲ್ಲನಪ್ಪ ಅಂತಂದರೆ rational numbers, P by Q ರೂಪದ ಸಂಖ್ಯೆಗಳಿಗೆ. Okay, example 1/2 -3/4 5/1, Q not equal to 0 ಒಂದು ನೆನಪಿರಲಿ. ಈ ಫಾರ್ಮ್ನಾಗ ಇರ್ತಕ್ಕಂಥವೆಲ್ಲ ರ್ಯಾಷನಲ್ ನಂಬರ್ಸ್ ಅಂತ ಕರಿತೀವಿ. ಈಗ ಇರ್ಯಾಷನಲ್ ನಂಬರ್ಸ್ ಅಂದರೆ ಯಾವ ಟೈಪ್ ಇರ್ತಾವೆ ಅಂತಂದರೆ √2, √3, pi, pi value 3.1415, ಇವಕ್ಕೆಲ್ಲ ಇರ್ಯಾಷನಲ್ ನಂಬರ್ಸ್ ಅಂತ. ಅಂತ್ಯವಿಲ್ಲದ ದಶಮಾಂಶಗಳಿಗೆ ಇರ್ಯಾಷನಲ್ ನಂಬರ್ಸ್ ಅಂತ ಕರಿತೀವಿ. ನೆಕ್ಸ್ಟ್ ಏನಪ್ಪ ಅಂತಂದರೆ ರಿಯಲ್ ನಂಬರ್ಸ್. ರಿಯಲ್ ನಂಬರ್ಸ್ ಯಾವ ಟೈಪ್ ಇರ್ತಾವೆ ಅಂದರೆ, ಎರಡು ರ್ಯಾಷನಲ್ ಪ್ಲಸ್ ಇರ್ಯಾಷನಲ್ ನಂಬರ್ಸ್ಗಳಿಗೆ ರಿಯಲ್ ನಂಬರ್ಸ್ ಅಂತ ಕರಿತೀವಿ, ಹೌದಾ? R equal to Q U I, okay. ಎರಡು ಪ್ಲಸ್ ಮಾಡಿದ್ರೆ ನಮಗೇನಪ್ಪ ಅಂತಂದರೆ ರಿಯಲ್ ನಂಬರ್ ಸಿಗ್ತಾವೆ ನಮ್ಗೆ. ನೆಕ್ಸ್ಟ್ ಏನಪ್ಪ ಅಂತಂದರೆ I value. ಸಂಯುಕ್ತ ಸಂಖ್ಯೆಗಳು ಅಂತಂದರೆ complex numbers, okay. Complex numbers ಯಾವ ಟೈಪ್ ಇರ್ತಾವೆ ಅಂತಂದರೆ ಎ ಪ್ಲಸ್ I ಬಿನು. I ಅಂತಕ್ಕಂಥದ್ದು ಏನಪ್ಪ ಅಂತಂದರೆ ಅದೇನದ ಅಂತಂದರೆ I value root -1 ಅಂತ ಬರ್ತದೆ. ಈಗ ನೆಕ್ಸ್ಟ್ ಏನಪ್ಪ ಅಂದರೆ ಸಂಖ್ಯಾ ರೇಖೆ, ನಂಬರ್ ಲೈನ್ ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು. ನಂಬರ್ ಲೈನ್ ಏನಪ್ಪ ಅಂತಂದರೆ ಶೂನ್ಯವನ್ನು ಮಧ್ಯದಲ್ಲಿ ತೆಗೆದುಕೊಳ್ಳಲಾಗುತ್ತದೆ. ಬಲಭಾಗದಲ್ಲಿ ಧನಾತ್ಮಕ ಸಂಖ್ಯೆಗಳಿರ್ತಾವೆ, ಎಡಭಾಗದಲ್ಲಿ ಋಣಾತ್ಮಕ ಸಂಖ್ಯೆಗಳು ತೋರಿಸ್ತದೆ. ನೆಕ್ಸ್ಟ್ ಏನಪ್ಪ ಅಂತಂದರೆ ಪ್ರೈಮ್ ಮತ್ತು ಕಾಂಪೋಸಿಟ್ ಸಂಖ್ಯೆ ನೋಡ್ರಿ. ಪ್ರೈಮ್ ನಂಬರ್ ಅಂತಂದರೆ ಏನಿಲ್ಲ, ಅವಿಭಾಜ್ಯ ಸಂಖ್ಯೆಗಳು ಯಾವಕ್ಕಂತ ಕರೀತಾರೆ ಅಂತಾರೆ, ಒಂದು ಮತ್ತು ತನ್ನಿಂದ ಮಾತ್ರ ಭಾಗವಾಗುವ ಸಂಖ್ಯೆಗಳಿಗೆ ಏನಪ್ಪ ಅಂತಂದರೆ ಅವಿಭಾಜ್ಯ ಸಂಖ್ಯೆಗಳು, ಪ್ರೈಮ್ ನಂಬರ್ಸ್ ಅಂತ ಕರಿತೀವಿ. ಎರಡು ಮಾತ್ರ ಏನದ ಅಂದರೆ ಒಂದು ಸಮ ಸಂಖ್ಯೆ, ಅವಿಭಾಜ್ಯ ಸಂಖ್ಯೆ. ಇದು ಸಮ ಅವಿಭಾಜ್ಯ ಸಂಖ್ಯೆ ಯಾವುದಂದ್ರೆ ಎರಡು ಅಂತ ಹೇಳ್ಬೇಕು. ಸಂಯುಕ್ತ ಸಂಖ್ಯೆ, ಕಾಂಪೋಸಿಟ್ ನಂಬರ್ಸ್ ಅಂದರೆ ಎರಡಕ್ಕಿಂತ ಹೆಚ್ಚು ಘಟಕಗಳಿರುವ ಸಂಖ್ಯೆಗಳಿಗೆ ಕಾಂಪೋಸಿಟ್ ಅಂತ ಕರಿತೀವಿ. ಎಕ್ಸಾಂಪಲ್ ಇಲ್ಲ ನೋಡ್ರಿ. ಈಗ ನಾಲ್ಕನೇ ಅದೇ ಥರ ಘಟಕ ಮತ್ತು ಗುಣಕ ಅಂತ ಎದಕ್ಕೆ ಕರೀತಾರೆ ಅಂದರೆ ಫ್ಯಾಕ್ಟರ್ಸ್ ಅಂತಂದರೆ ಆ ಟೇಬಲ್ದಾಗ ಬರ್ತಕ್ಕಂಥ 1 2 1 into 12, 2 6 3 4 4 3 6 2 12 1 ಈ ಥರ ಇದ್ದರೆ ಅವಕ್ಕೆ ಫ್ಯಾಕ್ಟರ್ಸ್ ಅಂತ ಕರಿತೀವಿ. ನೆಕ್ಸ್ಟ್ ಏನಪ್ಪ ಮಲ್ಟಿಪಲ್ಸ್ ಅಂತಂದರೆ ಅದೇ ಟೇಬಲ್ದು ನಂಬರ್ಸ್ ಬರೆದ್ರೆ ಅವೆಲ್ಲ ಮಲ್ಟಿಪಲ್ಸ್ಗಳು. ಈಗ 4 1 ಇಲ್ಲಿ 3 1 4 5 1 ಅವು ಮಗ್ಗಿಗಳು ಬರ್ಕೋತ ಹೋದೆವು ಅಂತಂದರೆ ಅವಕ್ಕೆಲ್ಲ ಏನು ಕರಿತೀವಿ ಅಂದರೆ ಮಲ್ಟಿಪಲ್ಸ್ ಅಂತ ಕರಿತೀವಿ. ಅದೇ ಥರ ಈಗ ಏನಪ್ಪ ಅಂದರೆ ಫಿಫ್ತ್ ಒನ್ ನೋಡ್ರಿ, ಯಾವುದಪ್ಪ ಅಂತಂದರೆ ಇದು HCF or LCM, least common multiple, highest common factor. ಈಗ ನೋಡ್ರಿ 12 ಮತ್ತು 18 HCF ಹೆಂಗೆ ಕಂಡುಹಿಡಿಬೇಕು, ಮಸ ಮತ್ತು ಲಸ ಹೆಂಗೆ ಕಂಡುಹಿಡಿಬೇಕಂದ್ರೆ ಮಸಹ ಮತಮ ಅಪವರ್ತನ. ನೋಡ್ರಿ ಇಲ್ಲಿ ಏನಂತಕ್ಕಂಥದ್ದಂದ್ರೆ ಹೈಯೆಸ್ಟ್ ಕಾಮನ್ ಫ್ಯಾಕ್ಟರ್ ಇದೆ 2 ಮತ್ತು 3. ಏನಪ್ಪ ಅಂತಂದರೆ ಇದು ನೋಡ್ರಿ ಹೈಯೆಸ್ಟ್ ಕಾಮನ್ ಫ್ಯಾಕ್ಟರ್ ಅಂದರೆ 6ರಿಂದ 12, 6 ಮುಗಿದ 12 ಬರ್ತದೆ, 18 ಬರ್ತದೆ. ಇದಕ್ಕೆ ಬಿಟ್ಟು ಇನ್ನು ಇದಕ್ಕೆ ಹೈಯೆಸ್ಟ್ ಯಾವುದದ ಯಾವುದೂ ಇಲ್ಲ, ಹೌದಾ? ಇದು ಒಂದೇ ಅದ. ಅದಕ್ಕಾಗಿ ಏನಪ್ಪ ಡೈರೆಕ್ಟಾಗಿ ಆ ಟೇಬಲ್ದಾಗ ಒಂದೇ ಟೇಬಲ್ದಾಗ ಹೋಗ್ತಕ್ಕಂಥದ್ದು ಯಾವ್ದು ಇರ್ತದೆ ಅದೇ ಮಗ್ಗಿ ಏನಾಗಿರ್ತದೆ ಅಂದರೆ HCF ಆಗಿರ್ತದೆ. LCM ಅಂತಂದರೆ ಎಲ್ಲ ಅಷ್ಟು ಕಾಮನ್ ವಿತ್ ಕಾಮನ್ ಇರಲಾರ್ದು ಎಲ್ಲ ತೊಗೊಂಡು ಮಲ್ಟಿಪ್ಲೈ ಮಾಡಿದ್ರೆ ಏನಪ್ಪ ಅಂತಂದರೆ LCM ಸಿಗುತ್ತೆ ನಮಗೆ. ಇದೊಂದು ನೆನ್ಪಿಟ್ಕೋರಿ, LCM ಮತ್ತು HCF equal to product of two numbers. ಇದನ್ನ ಒಂದು ಫಾರ್ಮುಲಾ ನೆನಪಿರಲಿ, LCM equal to HCF equal to product of two numbers. ಎರಡರದ್ದು ಗುಣಾಕಾರ ಮತ್ತು ಲಸಾದು ಮತ್ತು ಮಸಾದ ಎರಡು ಗುಣಾಕಾರ ಆನ್ಸರ್ ಏನಾಗಿರ್ತದೆ, ಸೇಮ್ ಆಗಿರ್ತದೆ. ನೆಕ್ಸ್ಟ್ ಏನಪ್ಪ ಅಂತಂದರೆ ವಿಭಾಗದ ನಿಯಮಗಳು, ಡಿವಿಜಿಬಿಲಿಟಿ ರೂಲ್ಸ್ ಅಂತಂದರೆ ಕೊನೆಯ ಅಂಕೆ ಸಮಸಂಖ್ಯೆಗಳಾಗಿದ್ದರೆ 2ರಿಂದ ಹೋಗ್ತದೆ, 0 2 4 6 8. ಈ 3ರಿಂದ ಭಾಗ ಆಗ್ಬೇಕಾದ್ರೆ ಅಂಕಿಗಳ ಮೊತ್ತ ಏನಪ್ಪ ಅಂದರೆ 3ರಿಂದ ಕೂಡಿಸಿ ನೋಡಬೇಕು. ಎಲ್ಲ ಅಂಕಿಗಳ ಮೊತ್ತ ಏನಾಗಿರ್ತದೆ 3ರಿಂದ ಭಾಗ ಹೋಗ್ತದೆ ಇಲ್ಲ ನೋಡ್ಬೇಕು, ಕೂಡಿಸ್ಬೇಕು ಫಸ್ಟ್. ಕೊನೆಯ ಎರಡು ಅಂಕಿಗಳು 4ರಿಂದ ಭಾಗವಾದರೆ, ಕೊನೆಯ ಎರಡು ಅಂಕಿಗಳಷ್ಟೇ ಚೆಕ್ ಮಾಡ್ಕೋಬೇಕು. 4ರಿಂದ ಭಾಗವಾದರೆ ಪೂರ್ಣ ಸಂಖ್ಯೆ ಏನಾಗ್ತದೆ 4ರಿಂದ ಭಾಗ ಹೋಗ್ತದೆ. ಕೊನೆಯ ಅಂಕೆ 0 ಅಥವಾ 5 ಇದ್ದರೆ ಅದು 5ರಿಂದ ಭಾಗ ಹೋಗ್ತದೆ. 2 ಮತ್ತು 3ರಿಂದ 2 ಭಾಗವಾಗಬೇಕು, ಅವಾಗ ಅದು 6ರಿಂದ ಭಾಗವಾಗ್ತದೆ. ಕೊನೆಯ 3 ಅಂಕೆಗಳು 8ರಿಂದ ಭಾಗವಾದರೆ ಆ ಪೂರ್ಣ ಸಂಖ್ಯೆನೂ ಕೂಡ ಏನಾಗ್ತದೆ? 8ರಿಂದ ಭಾಗವಾಗ್ತದೆ. ಎಲ್ಲ ಅಂಕೆಗಳ ಮೊತ್ತ 9ರಿಂದ ಭಾಗವಾದರೆ ಅದು 9ರಿಂದ ಭಾಗವಾಗ್ತದೆ. ಕೊನೆಯ ಅಂಕೆ 0 ಇದ್ದರೆ ಅದು 10ರಿಂದ ಭಾಗವಾಗ್ತದೆ. 11ರಿಂದ ಭಾಗ ಆಗ್ಬೇಕಾದ್ರೆ ಬೆಸ ಸಂಖ್ಯೆ ಸ್ಥಾನ, ಸಮಸಂಖ್ಯೆ ಸ್ಥಾನಗಳ ಮೊತ್ತ ಮೈನಸ್ ಮಾಡಿದ್ರೆ ಅದು 0 ಬಂತು ಅಂತಂದ್ರೆ ಅದು 11ರಿಂದ ಭಾಗವಾಗ್ತದೆ ಅಂತಕ್ಕಂಥದ್ದು. ನೆಕ್ಸ್ಟ್ ಏನಪ್ಪ ಅಂದರೆ ಈಗ ದಶಮಾಂಶಗಳು ಅಂತಂತಂದರೆ, ದಶಮಾಂಶ ಅಂತಂದ್ರೆ ಇಲ್ಲ 1/10 ಅಂದರೆ 0.1, 1/100 ಅಂದರೆ 0.01, 1/1000 ಅಂದ್ರೆ ದಶಮಾಂಶ ಪಾಯಿಂಟ್ ಒನ್ 0.001. ಇದರಲ್ಲಿ ಪ್ರಕಾರಗಳು terminating, non terminating, recurring decimal ಅಂತ ಕರಿತೀವಿ. ರಿಪೀಟ್ ಆದರೆ ಅದು ರೀಕರಿಂಗ್ ಡೆಸಿಮಲ್. ಈಗ ನೆಕ್ಸ್ಟ್ ಅಭಿನ್ನ ಸಂಖ್ಯೆಗಳ ಲಕ್ಷಣಗಳನ್ನು ಅಂತ್ಯವಿಲ್ಲದ ದಶಮಾಂಶ, ಪುನರಾವರ್ತನೆ ಇಲ್ಲದ ಸಂಖ್ಯಾಕ್ರಮ, ಅಂತ್ಯವಿಲ್ಲದ ಮೂಲ ಸಂಖ್ಯೆ ವಿಶ್ಲೇಷಣೆ, ಪ್ರೈಮ್ ಫ್ಯಾಕ್ಟರೈಸೇಷನ್ ಯಾವ ಟೈಪ್ ಮಾಡ್ಬೇಕಂತ ಪ್ರೈಮ್ ಫ್ಯಾಕ್ಟರೈಸೇಷನ್ ಕರಿತೀವಿ. 2 3 2 2 3 7 ಅದ, 2 ಎಷ್ಟು ಟೈಮ್ ಅದ, 2 ಟೈಮ್ ಅದ, ಅದಕ್ಕಾಗಿ 2 ಪವರ್ 2 ಇಂಟು 3 ಇಂಟು 7 ಇದು ಬರೆದ್ರೆ ಈ ಟೈಪ್ ಮಾಡಿದೆವು ಅಂತಂದ್ರೆ ಅವಕ್ಕೆ ನಾವು ಪ್ರೈಮ್ ಫ್ಯಾಕ್ಟರೈಸೇಷನ್ ಅಂತ ಕರಿತೀವಿ. ಈಗ ನೆಕ್ಸ್ಟ್ ಏನಪ್ಪ ಅಂದ್ರೆ ಘಾತಾಂಕಗಳ ನಿಯಮಗಳು ನೋಡ್ರಿ, ಭಾಳ ಇಂಪಾರ್ಟೆಂಟ್ ಇರ್ತಕ್ಕಂಥವು ಘಾತಾಂಕದ ನಿಯಮಗಳು. ಈ ನಿಯಮದಲ್ಲಿ ಒಂದು ಎಕ್ಸಾಮ್ದಲ್ಲಿ ಫಿಕ್ಸ್ ಇರ್ತದೆ TET ಒಳಗೆ, ಹೌದಾ? A power m into a power n, ಇದು ಫಾರ್ಮುಲಾ ಗೊತ್ತೇ ನಮಗೆ, ಹೌದಾ? A power m plus n, a power m divide by a power n, a power m minus n ಆಗಿರ್ತದೆ. A power m whole power ಅಂದರೆ a power m n, a b whole power n ಇದ್ದರೆ a power n b power n ಬರ್ಕೋಬೇಕು. A by b whole power n ಇದ್ದರೆ a power n b power n, a power 0 ಅಂತಂದರೆ 1 ಅದ್ರ ವ್ಯಾಲ್ಯೂ. ನೆಕ್ಸ್ಟ್ ನೋಡ್ರಿ, ಎ ಪವರ್ ಮೈನಸ್ ಎನ್ ಇದ್ದರೆ 1 divide by a power n ಬರಬೇಕು. ನೆಕ್ಸ್ಟ್ ಏನಪ್ಪ ಅಂದರೆ ಈಗ ಸರಳ ರೂಪದಲ್ಲಿ ಸಂಖ್ಯೆಗಳು ನೋಡ್ರಿ. ಸರಳ ರೂಪದಲ್ಲಿ ಸಂಖ್ಯೆಗಳು ಏನಪ್ಪ ಅಂತಂದರೆ ಭಿನ್ನ ಸಂಖ್ಯೆಗಳನ್ನು ಏನು ಮಾಡ್ಬೇಕಂತಂತಂದರೆ ಸರಳ ರೂಪದಲ್ಲಿ ಬರೆಯೋದು. 12 ಭಾಗಿಲೆ 18 2/3 ಬರ್ತದೆ, 6ರಿಂದ ಭಾಗಿಸೋದು. ಪ್ರಮಾಣ ಎಕ್ಸ್ಪೋನೆಂಟ್ಸ್ ಅಂತಂದರೆ ನೋಡ್ರಿ, ಎಕ್ಸ್ಪೋನೆಂಟ್ ಇದು ಬೇಸ್ ಅಂದರೆ ಎದಕ್ಕೆ ಅದು ಕರಿತೇವೆ ಎಂಬುದು ಗೊತ್ತಿರ್ಬೇಕು ನಮಗೆ, ಹೌದಾ? ಇಲ್ಲಿ ನೋಡ್ರಿ, ಬೇಸ್ ಅಂದರೆ ಯಾವುದು, ಎಕ್ಸ್ಪೋನೆಂಟ್ಸ್ ಅಂದರೆ ಯಾವುದು. ಇಲ್ಲಿ 2ರ ಘಾತ 3 ಅದ, ಅಲ್ಲೇನಪ್ಪ ಅಂದರೆ ಬೇಸ್ ಯಾವುದಾಗಿರ್ತದೆ ಅಂತಂದರೆ 2 ಆಗಿರ್ತದೆ. ಪವರ್ ಮ್ಯಾಗಿಂದ ಏನಪ್ಪ ಅಂದ್ರೆ ಅದಕ್ಕೆ ಪವರ್ ಅಂತ ಕರಿತೀವಿ, ಘಾತ. ಈಗ ನೆಕ್ಸ್ಟ್ ಏನಪ್ಪ, ನಿಜ ಜೀವನದಲ್ಲಿ ಬಳಕೆ. ನಿಜ ಜೀವನದಲ್ಲಿ ಬಳಕೆ ಅಂತಂದ್ರೆ ಅಪ್ಲಿಕೇಶನ್ಸ್ ನೋಡ್ರಿ. ಈಗ ನಾವು HCF ಯಾವಾಗ ಮಾಡ್ಬೇಕಂದ್ರೆ ವಸ್ತುಗಳನ್ನು ಸಮವಾಗಿ ಹಂಚುವಲ್ಲಿ ನಾವು HCF ಬಳಸ್ತೀವಿ. LCM ಯಾವಾಗ ಬಳಸ್ತೇವೆ ಅಂತಂದರೆ ಸಮಯದ ಚಕ್ರ, ಪುನರಾವರ್ತನೆ ಸಮಸ್ಯೆಗಳಲ್ಲಿ ಏನಪ್ಪ ಅಂತಂದರೆ LCM ಬಳಕೆ ಆಗ್ತದೆ.
ಇಷ್ಟೇನಪ್ಪ ಅಂತಂದರೆ TETಯಲ್ಲಿ ಕೇಳ್ತಕ್ಕಂಥ ಸಂಖ್ಯಾಶಾಸ್ತ್ರ ನಮಗಿಷ್ಟು ಗೊತ್ತಿರಲೇಬೇಕು, ಹೌದಾ? ಇದು ಏನಪ್ಪ ಜಸ್ಟ್ ಇದು ಕಾನ್ಸೆಪ್ಟ್, ಹೌದಾ? ಕಾನ್ಸೆಪ್ಟ್ ಮತ್ತು ಅದರಲ್ಲಿ ಫಾರ್ಮುಲಾ ನೆನಪಿರ್ಕೊ ಇಟ್ಕೋಬೇಕು. ಮೇನ್ ಇಂಪಾರ್ಟೆಂಟ್ ಬೇಕಾಗಿದ್ದ ಮ್ಯಾಥಮೆಟಿಕ್ಸಲ್ಲಿ ಕಾನ್ಸೆಪ್ಟ್ ವಿತ್ ಫಾರ್ಮುಲಾ ಮುಗ್ದೋಯ್ತು. ಯಾವುದೇ ಪ್ರಾಬ್ಲಮ್ ಕೊಟ್ಟರು ನಾವು ಕೂಡ ಮಾಡಬಹುದು. ಈಗ TET ಪರೀಕ್ಷೆಗೆ ಮುಖ್ಯ ಅಂಶಗಳು ಏನಪ್ಪ ಅಂದ್ರೆ ಸಂಖ್ಯೆಯ ಪ್ರಕಾರಗಳು ನೆನಪಿರು, ಪ್ರೈಮ್ ಕಂಪೋಸಿಟ್ ನಂಬರ್ ಅಂದರೆ ಏನು, LCM HCF ಯಾವ ಟೈಪ್ ಮಾಡಬೇಕು, ಭಾಗದ ನಿಯಮಗಳು ನೆನಪಿರಲಿ, ದಶಮಾಂಶ ಮತ್ತು ಭಿನ್ನ ರೂಪಾಂತರಗಳು ಯಾವ ಟೈಪ್ ಇರ್ತಾವೆ ಅಂತಕ್ಕದ್ದು, ಮತ್ತು ಘಾತ ನಿಯಮಗಳು ನೆನಪಿಟ್ಕೋರಿ. ಸಣ್ಣ ಟಿಪ್ಗಳು ಏನಪ್ಪ ಅಂದರೆ ಕ್ವಿಕ್ ಟ್ರಿಕ್ಸ್ ಏನಪ್ಪ ಅಂದರೆ LCM into HCF product of two numbers, ಎರಡು ಸಮ ವಿಭಾಜ್ಯ ಸಂಖ್ಯೆ, ಇವು ಅಭಿನ್ನ ಸಂಖ್ಯೆ ಅಂದರೆ ಇರ್ಯಾಷನಲ್ ನಂಬರ್ಸ್, ಒಂದು ಯಾವ ವರ್ಗಕ್ಕೂ ಸೇರೋದು, ನೈದರ್ ಪ್ರೈಮ್ ನಾರ್ ಕಾಂಪೋಸಿಟ್, ಇದಿಷ್ಟು ನೆನಪಿರಲಿ. ಹೆಚ್ಚಿನ ಅಭ್ಯಾಸಕ್ಕಾಗಿಯಪ್ಪ ಅಂತಂದರೆ 12 ಮತ್ತು 18ರ HCF ಮತ್ತು LCM ಕಂಡು ಹಿಡ್ಕೋರಿ. 3 6 9 ಯಾವ ಸಂಖ್ಯೆ ಭಾಗವಾಗುತ್ತದೆ? 2 ಭಾಗ ಘಾತ 5 ಡಿವೈಡ್ ಬೈ 3 ಅದ, ಇದ್ರ ಆನ್ಸರ್ ಏನು ಬರ್ತದೆ ಮಾಡಿರಿ. ಅದು 0.75 ಭಿನ್ನ ರೂಪದಲ್ಲಿ ಮಾಡಬೇಕು, ಹೌದಾ? ಇಷ್ಟೇನಪ್ಪ ಅಂತಂದರೆ ಇವತ್ತಿನ ಒಂದು ಕ್ಲಾಸ್ನಲ್ಲಿ ಏನಪ್ಪ ಅಂತಂದರೆ ನಾವು ಸಂಖ್ಯೆಗಳ ಬಗ್ಗೆ ಕಲ್ತ್ಕೊಂಡಿವಿ. ಮತ್ತೆ ಮುಂದಿನ ಒಂದು ವಿಡಿಯೋದಲ್ಲಿ ಏನಪ್ಪ ಅಂತಂದರೆ ಮತ್ತೆ ಒಂದು ಮುಂದೆ ಹೊಸ ಅಧ್ಯಾಯದ ಕಾನ್ಸೆಪ್ಟ್ ವಿತ್ ಫಾರ್ಮುಲಾ ನೋಡ್ಕೊಂತ ಹೋಗೋರಿ. ಈಗ ಏನಪ್ಪ ಅಂದರೆ ಸಿಲೆಬಸ್ ವೈಸ TETಗೆ ಕೇಳಿರ್ತಕ್ಕಂಥ ಸಿಲೆಬಸ್ ಏನದಪ್ಪ ಅಂತಂದರೆ ಜಸ್ಟ್ ಏನಪ್ಪ ಅಂದರೆ ಕಾನ್ಸೆಪ್ಟ್ ಇತ್ತು ಏನು ಫಾರ್ಮುಲಾ ಜಸ್ಟ್ ರಿವಿಷನ್ ಮಾಡ್ಕೋತ ಹೋಗಮ್ಮ, ಓಕೆನಾ? ಆಮೇಲೆ ಏನಪ್ಪ ಅಂತಂದರೆ ಕ್ವಶನ್ ಪೇಪರ್ನು ಕೂಡ ಹಿಂದೆ ಕೇಳಿರ್ತಕ್ಕಂಥ ಕ್ವಶನ್ ಕೂಡ ಶಾರ್ಟ್ಕಟ್ ಮೆಥಡಲ್ಲಿ ಸಾಲ್ವ್ ಮಾಡೋದನ್ನು ನೋಡೋಣ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋನ ಮುಗಿಸ್ತೀನಿ. Thank you, ಧನ್ಯವಾದಗಳು.